ನಮಸ್ಕಾರ. ಪಿಎಸ್ಐ ಅಕ್ರಮ ಬಗೆದಷ್ಟು ಬಯಲಾಗ್ತಿದೆ. ದಿನದಿಂದ ದಿನಕ್ಕೆ ಹೊಸ ಹೊಸ ಟ್ವಿಸ್ಟ್ ಪಡೆಯುತ್ತಿದೆ. ಈಗಾಗಲೇ ಬರೋಬ್ಬರಿ 23ಕ್ಕೂ ಹೆಚ್ಚು ಆರೋಪಿಗಳ ಬಂಧನವಾಗಿದೆ. ಅಕ್ರಮದ ಜಾಡು ಕೆದಕ್ತಾ ಇರೋ CID ಪೊಲೀಸರಿಗೆ ದೊಡ್ಡ ದೊಡ್ಡ ಶಾಕ್ ಎದುರಾಗ್ತಾ ಇದೆ. ಕಿಂಗ್ ಪಿನ್ ಆಯ್ತು, ಅಭ್ಯರ್ಥಿಗಳಾಯ್ತು, ಇದೀಗ ಪಿಎಸ್ಐ ಅಕ್ರಮದಲ್ಲಿ ಪೊಲೀಸರೇ ಶಾಮೀಲಾಗಿರೋ ಶಂಕೆ ವ್ಯಕ್ತವಾಗ್ತಿದೆ. ಪಿಎಸ್ಐ ಪರೀಕ್ಷೆಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದೆ. ಕೋಟಿ ಕೋಟಿ ಡೀಲ್ ನಡೆದಿದ್ಯಾ? ರಾಜಕೀಯ ನಾಯಕರ ಆರೋಪ ಪ್ರತ್ಯಾರೋಪ ಏನು? ಇದೇ ಈ ಹೊತ್ತಿನ ಫೋಕಸ್ 18 ಪಿಎಸ್ಐ ಮಾಯಾಜಾಲ. ನಾನು ಚೈತ್ರರಾಜ್.
ಪಿಎಸ್ಐ ಅಕ್ರಮ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಬಗೆದಷ್ಟು ರಹಸ್ಯ ಬಯಲು. ಕಿಂಗ್ ಪಿನ್ ಅಭ್ಯರ್ಥಿ ಆಯ್ತು, ಇದೀಗ ಖಾಕಿ ಬುಡಕ್ಕೆ ಬೆಂಕಿ. 45 ನಿಮಿಷ ಡೀಲ್ಗೆ CID ಶಾಕ್, ಸಚಿವರ ವಿರುದ್ಧ ಆರೋಪ. ಪಿಎಸ್ಐ ಅಕ್ರಮ ಬಗೆದಷ್ಟು ಬಯಲಾಗ್ತಿದೆ. ಪ್ರತಿ ಕ್ಷಣಕ್ಕೊಂದು ಹೊಸ ಹೊಸ ಟ್ವಿಸ್ಟ್ ಪಡೆಯುತ್ತಿದೆ. ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತಹ ಕರ್ಮಕಾಂಡ ಬಯಲಾಗಿದೆ. ಯಾರೂ ಊಹಿಸದ ಮಟ್ಟಿಗೆ ಪಿಎಸ್ಐ ಪರೀಕ್ಷೆಯಲ್ಲಿ ಅಕ್ರಮ ನಡೆದು ಹೋಗಿದೆ. ವರ್ಷಾನುಗಟ್ಟಲೆ ಕಷ್ಟಪಟ್ಟು ಓದಿ ಆಯ್ಕೆಯಾಗಿದ್ದ ಅಭ್ಯರ್ಥಿಗಳಿಗೆ ದಿಕ್ಕೇ ತೋಚದಂತಾಗಿದೆ. ಇತ್ತ ನಾವು ಪಿಎಸ್ಐ ಆಗ್ಲೇಬೇಕೆಂದು ಹಲವು ಅಭ್ಯರ್ಥಿಗಳು ಲಕ್ಷಾಂತರ ಹಣ ಸುರಿದಿದ್ದಾರೆ. ಪಿಎಸ್ಐ ಪರೀಕ್ಷೆಯಲ್ಲಿ ಪಾಸಾಗಲು ಲಕ್ಷಾಂತರ ಹಣದ ಡೀಲ್ಗಳು ನಡೆದಿರೋದು ಪತ್ತೆಯಾಗಿದೆ. ತೀವ್ರ ತನಿಖೆ ನಡೆಸುತ್ತಿರುವ CID ಪೊಲೀಸರಿಗೆ ಅಕ್ರಮದಲ್ಲಿ ದೊಡ್ಡ ಮಾಯಾಗಳು ನಡೆಸಿದ ಮಾಸ್ಟರ್ ಮೈಂಡ್ ಗೇಮ್ ಎಂತವರನ್ನು ಬೆಚ್ಚಿ ಬೀಳಿಸುತ್ತೆ. ಪ್ರತಿ ಹಂತದಲ್ಲೂ ರಾಜಾರೋಷವಾಗಿ ಅಕ್ರಮ ನಡೆದಿದೆ. ಸುಲಭವಾಗಿ ಪರೀಕ್ಷೆಯಲ್ಲಿ ಯಾವೆಲ್ಲ ಮಾರ್ಗಗಳು ಇದೆಯೋ ಅವೆಲ್ಲವನ್ನೂ ಈ ಡೀಲ್ ಕೋರರು ಬಳಸಿಕೊಂಡಿದ್ದಾರೆ. ಬ್ಲೂಟೂತ್, ಎಲೆಕ್ಟ್ರಿಕಲ್ ಡಿವೈಸ್, ಪ್ರತ್ಯೇಕ ಬನಿಯಾನ್, ಬೇರೆ ಬೇರೆ ಸೇಮ್, ಒಂದ ಎರಡ. ಪರೀಕ್ಷಾ ಅಕ್ರಮಕ್ಕೆ ಖತರ್ನಾಕ್ಗಳು ಮಾಡಿರೋ ಮಾಸ್ಟರ್ ಪ್ಲಾನ್ ಇಲ್ಲಿಗೆ ನಿಲ್ಲೋದೇ ಇಲ್ಲ. ಮತ್ತಷ್ಟು ಹೊಸ ಹೊಸ ರಹಸ್ಯಗಳು ತನಿಖೆಯಲ್ಲಿ ಬಯಲಾಗ್ತಿದೆ.
ಪಿಎಸ್ಐ ಅಕ್ರಮ ಜಾಡು ಹಿಡಿದು ಹೊರಟ CID ಪೊಲೀಸರಿಗೆ ದೊಡ್ಡ ಶಾಕ್ ಎದುರಾಯಿತು. ಅಕ್ರಮದಲ್ಲಿ ದೊಡ್ಡ ದೊಡ್ಡ ಕಿಂಗ್ ಪಿನ್ಗಳೇ ಇರುವುದು ಪತ್ತೆಯಾಗಿದೆ. ಹತ್ತಾರು ಅಭ್ಯರ್ಥಿಗಳು ಪರೀಕ್ಷೆ ಪಾಸ್ಗೆ ಲಕ್ಷಾಂತರ ರೂಪಾಯಿ ಹಣ ಕೊಟ್ಟಿರೋದು ಪತ್ತೆಯಾಗಿದೆ. ಪಿಎಸ್ಐ ಅಕ್ರಮದಲ್ಲಿ ಫಸ್ಟ್ ಅಕ್ರಮ ಎಸಗಿದ ಅಭ್ಯರ್ಥಿಗಳು ಒಬ್ಬೊಬ್ಬರಾಗಿ CID ಬಲೆಗೆ ಬೀಳ್ತಾ ಹೋದ್ರು. ಅಭ್ಯರ್ಥಿಗಳು ಖಾಕಿ ಬಲೆಗೆ ಬಿದ್ದ ಬೆನ್ನಲ್ಲೇ ದೊಡ್ಡ ದೊಡ್ಡ ಕಿಂಗ್ ಪಿನ್ಗಳು ಒಬ್ಬೊಬ್ಬರಾಗಿ ಅರೆಸ್ಟ್ ಆಗ್ತಾ ಹೋದ್ರು ನೋಡಿ. ಫಸ್ಟ್ ಮಹಂತೇಶ್ ಪಾಟೀಲ್, ನೆಕ್ಸ್ಟ್ ರುದ್ರಗೌಡ ಪಾಟೀಲ್, ಆಮೇಲೆ Divya Hagargi, ಇವಳಾದ್ಮೇಲೆ ಮಂಜುನಾಥ್ ಮೆಳಕುಂದಿ ಸಿಐಡಿಗೆ ಶರಣಾಗಿದ್ದಾರೆ. ಈತ ಶರಣಾದ next day head master Kashinath CID ಪೊಲೀಸರ ಮುಂದೆ ಶರಣಾದ. ಹೀಗೆ ಪಿಎಸ್ಐ ಹಗರಣದ ಆರೋಪದಲ್ಲಿ ಒಬ್ಬೊಬ್ಬರೇ ಅರೆಸ್ಟ್ ಆಗ್ತಾ ಹೋದ್ರು. ಆದ್ರೂ ಇದು ಇಷ್ಟಕ್ಕೆ ನಿಲ್ಲಲೇ ಇಲ್ಲ. ಪೊಲೀಸ್ ಇಲಾಖೆಗೂ ಅಕ್ರಮದ ಕಿಂಗ್ ಪಿನ್ಗಳು ಅಭ್ಯರ್ಥಿಗಳನ್ನ ಖಾಕಿ ಬಲೆಗೆ ಬೀಳಿಸಿದ್ದಾಯ್ತು. ಇದೀಗ ಖಾಕಿಗಳ ಬುಡಕ್ಕೂ ಬೆಂಕಿ ಹೊತ್ಕೊಂಡಿದೆ. ಪಿಎಸ್ಐ ಅಕ್ರಮದಲ್ಲಿ ಕೆಲ ಪೊಲೀಸ್ ಅಧಿಕಾರಿಗಳೇ ಭಾಗಿಯಾಗಿರುವ ಅನುಮಾನ ಶುರುವಾಗಿದೆ. ಸಿಐಡಿಗೆ ಕೆಲ ಹಿರಿಯ ಅಧಿಕಾರಿಗಳ ಮೇಲೂ ಡೌಟ್ ಬಂದಿದೆ. ಕೆಲ ಹಿರಿಯ ಅಧಿಕಾರಿಗಳಿಂದಲೇ ದೊಡ್ಡ ಮಟ್ಟದ ಡೀಲಿಂಗ್ ನಡೆದಿರುವ ಅನುಮಾನ ಶುರುವಾಗಿದೆ. ಪೊಲೀಸ್ ಇಲಾಖೆಯಲ್ಲೇ ಇದ್ಕೊಂಡು ಡಬಲ್ ಸ್ಟಾರ್ಗೆ ಕಾನ್ಸ್ಟೇಬಲ್ಗಳು ಡೀಲ್ ನಡೆಸಿರುವ ಶಂಕೆ ವ್ಯಕ್ತವಾಗಿದೆ. ಇದೀಗ ತನಿಖೆ ನಡೆಸುತ್ತಿರುವ CID ಪೊಲೀಸರಿಗೆ ದೊಡ್ಡ ಶಾಕ್ ಕೊಟ್ಟಂತಾಗಿದೆ. ಪಿಎಸ್ಐ ಅಕ್ರಮ ನೇಮಕಾತಿ ಪ್ರಕರಣದಲ್ಲಿ ಇಬ್ಬರು ಪೊಲೀಸ್ ಅಧಿಕಾರಿಗಳ ತಲೆದಂಡವಾಗಿದೆ. ಡಿವೈಎಸ್ಪಿ ಹೊಸಮನಿ, ಸಿಪಿಐ ದಿಲೀಪ್ ಸಾಗರ್ ಅಮಾನತುಗೊಳಿಸಿ ಡಿಜಿ ಐಜಿಪಿ ಪ್ರವೀಣ್ ಸೂದ್ ಆದೇಶ ಹೊರಡಿಸಿದ್ದಾರೆ. ಅಮಾನತು ಆಗ್ತಿದ್ದಂತೆ CID ಅಧಿಕಾರಿಗಳು ಇಬ್ಬರನ್ನು ವಿಚಾರಣೆಗೆ ಒಳಪಡಿಸಿದ್ರು. ಎಕ್ಸಾಂ ವೇಳೆ ಜ್ಞಾನಜ್ಯೋತಿ ಶಾಲೆ ಉಸ್ತುವಾರಿಯಾಗಿದ್ದ ಸಿಪಿಐ ದಿಲೀಪ್ ಸಾಗರ್ ಹಾಗೂ ಕಲಬುರಗಿ ಡಿವೈಎಸ್ಪಿ ಆಗಿದ್ದ ಹೊಸಮನಿಗೂ CID ಫುಲ್ ಡ್ರಿಲ್ ಮಾಡಿದೆ. OMR Bluetooth ಬಳಕೆ ಬಗ್ಗೆ ಹಾಗೂ ಹಗರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅಂತ ವಿಚಾರಣೆ ತೀವ್ರಗೊಳಿಸಿದೆ. ಇನ್ನು ಪಿಎಸ್ಐ ಅಕ್ರಮ ಪ್ರಕರಣದಲ್ಲಿ ಲಿಂಗಸಗೂರು ಡಿವೈಎಸ್ಪಿ ಮಲ್ಲಿಕಾರ್ಜುನ್ ಸಾಲಿಯನ್ನ CID ವಿಚಾರಣೆ ನಡೆಸಿದೆ. ನಿನ್ನೆ ರಾತ್ರಿ 5 ಗಂಟೆಗಳ ಕಾಲ CID ಡ್ರಿಲ್ ಮಾಡಿದೆ. ಮಲ್ಲಿಕಾರ್ಜುನ್ ಸಾಲಿ ಜನವರಿಯಲ್ಲಿ ಕಲಬುರಗಿಯಿಂದ ರಾಯಚೂರಿಗೆ ವರ್ಗಾವಣೆಯಾಗಿದ್ರು. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಡಿವೈಎಸ್ಪಿ ಆಗಿ ಕೆಲಸ ಮಾಡಿದ್ರು. ಈ ಹಿನ್ನೆಲೆ CID ಎಸ್ಪಿ ರಾಘವೇಂದ್ರ ಹೆಗಡೆ ನಿನ್ನೆ ಮಲ್ಲಿಕಾರ್ಜುನ ಸಾಲಿಯರನ್ನ ವಿಚಾರಣೆ ಮಾಡಿದ್ದಾರೆ. ಪಿಎಸ್ಐ ಅಕ್ರಮಕ್ಕೆ ಸಂಬಂಧಿಸಿದಂತೆ ಪೊಲೀಸರ ಮೇಲೆ CID ಹದ್ದಿನ ಕಣ್ಣಿಟ್ಟಿದೆ. ಅನುಮಾನ ಬಂದ ಒಬ್ಬೊಬ್ಬರನ್ನೇ ವಿಚಾರಣೆ ನಡೆಸಲಾಗ್ತಿದೆ.
ಅಮಾನತು ಕೂಡ ಮಾಡಲಾಗ್ತಿದೆ. ಬಂಧಿತರಾದ ಶಾಸಕ ಗನ್ಮ್ಯಾನ್ ಆಗಿದ್ದ ಅಯ್ಯಳ್ಳಿ ದೇಸಾಯಿ ಅವರನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇಶಾ ಪಂತ್ ಅಮಾನತುಗೊಳಿಸಿದ್ದಾರೆ. ಮತ್ತೊಬ್ಬ ಬಂಧಿತ ಅಭ್ಯರ್ಥಿ ಸಿಎಆರ್ ಪೇದೆ ರುದ್ರಗೌಡ ಅವರನ್ನು ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಅಭ್ಯರ್ಥಿಗಳಿಗೆ ಮೊಬೈಲ್ ನೀಡಿದ ಆರೋಪದ ಮೇಲೆ ಅಮಾನತು ಮಾಡಲಾಗಿದೆ. ಪರೀಕ್ಷಾ ಕೇಂದ್ರದಲ್ಲಿ OMR ಹಾಗೂ ಬ್ಲೂಟೂತ್ ಬಳಸಿದ್ರೂ ಪೊಲೀಸರಿಗೆ ಯಾಕೆ ಗೊತ್ತಾಗಲಿಲ್ಲ? ಭದ್ರತಾ ವೈಫಲ್ಯದ ಮೇಲೆ ಅನುಮಾನ ಮಾಡಲಾಗಿದೆ. ಭದ್ರತಾ ವೈಫಲ್ಯದ ಮೇಲೆ ಅಮಾನತು ಮಾಡಲಾಗಿದೆ. CID ಅಧಿಕಾರಿಗಳು ಮುಂದುವರೆಸಿದ್ದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸ್ಫೋಟಕ ಸತ್ಯಗಳು ಹೊರಬೀಳುವ ಸಾಧ್ಯತೆ ಇದೆ. ಪಿಎಸ್ಐ ಪರೀಕ್ಷೆ ಅಕ್ರಮದಲ್ಲಿ ಪೊಲೀಸರೇ ಶಾಮೀಲಾಗಿರುವ ಸತ್ಯ ಹೊರಬಿದ್ದಿದೆ. CID ಪೊಲೀಸರಿಂದ ಮತ್ತಷ್ಟು ತನಿಖೆ ಹೆಚ್ಚುತ್ತಲೇ ಇದೆ. ಡಿವೈಎಸ್ಪಿ ಮಲ್ಲಿಕಾರ್ಜುನ ಸಾಲಿ ಅವರನ್ನು CID SP Raghavendra ಅವರು ವಿಚಾರಣೆ ನಡೆಸಿದ್ದಾರೆ. ಕಲಬುರಗಿಯ ಆಳಂದ ತಾಲೂಕಿನಲ್ಲಿ ಡಿವೈಎಸ್ಪಿ ಆಗಿದ್ದ ಮಲ್ಲಿಕಾರ್ಜುನ್ ಸಾಲಿ ಮೇಲೂ ಅನುಮಾನದಿಂದ ತನಿಖೆ ನಡೆಸಲಾಗಿದೆ. ಆದರೆ ಕಳೆದ ಜನವರಿಯಲ್ಲಷ್ಟೇ ರಾಯಚೂರಿಗೆ ಮಲ್ಲಿಕಾರ್ಜುನ್ ಸಾಲಿ ಟ್ರಾನ್ಸ್ಫರ್ ಆದ್ರು. ಬರೋಬ್ಬರಿ 2 ವರ್ಷ 3 ತಿಂಗಳು ಆಳಂದದಲ್ಲಿ ಡಿವೈಎಸ್ಪಿ ಆಗಿ ಕೆಲಸ ನಿರ್ವಹಿಸಿದ್ದಾರೆ. ಅಕ್ರಮದಲ್ಲಿ ಕಿಂಗ್ ಪಿನ್ಗಳ ಬಗ್ಗೆ ಮಾಹಿತಿ ಇತ್ತ ಎಂಬ ಅನುಮಾನದ ಮೇಲೆ ತೀವ್ರ ವಿಚಾರಣೆ ನಡೆಸಲಾಗಿದೆ. ಪಿಎಸ್ಐ ನೇಮಕಾತಿ ಪರೀಕ್ಷೆಯ ಪ್ರಕರಣದಲ್ಲಿ ಬಗೆದಷ್ಟು ಅಕ್ರಮ ಬಯಲಾಗ್ತಿದೆ. ಬಂಧಿತ ಮೂವರು ಆರೋಪಿಗಳಿಗೆ 10 ದಿನಗಳ ಕಾಲ CID ಕಸ್ಟಡಿಗೆ ವಹಿಸಲಾಗಿದೆ. ಬಂಧಿತ ಅಭ್ಯರ್ಥಿ ಪ್ರಭು, ಪ್ರಭು ತಂದೆ ಶರಣಪ್ಪ ಹಾಗೂ ಆಡಿಟರ್ ಚಂದ್ರಕಾಂತ್ ಕುಲಕರ್ಣಿ CID ಕಸ್ಟಡಿಗೆ ಒಪ್ಪಿಸಿ ಕಲಬುರಗಿ ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಪಿಎಸ್ಐ ನೇಮಕಾತಿ ಹಗರಣದಲ್ಲಿ ಬಗೆದಷ್ಟು ರಹಸ್ಯಗಳು ಹೊರಬರುತ್ತಲೇ ಇದೆ. ಕೇವಲ ಅಭ್ಯರ್ಥಿಗಳು ಹಾಗೂ ದೊಡ್ಡ ಕಿಂಗ್ ಪಿನ್ ಶಾಮೀಲಾಗಿರೋದು ಮಾತ್ರವಲ್ಲದೆ ಇದೀಗ ಪೊಲೀಸರು ನೇಮಕಾತಿ ಗೋಲ್ಮಾಲ್ನಲ್ಲಿ ಭಾಗಿಯಾಗಿದ್ದಾರೆ. ಪ್ರತಿ ಹಂತದಲ್ಲೂ CID ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಕಲಬುರಗಿಯಲ್ಲಿ ಎಲ್ಲಾ ಪೊಲೀಸ್ ಅಧಿಕಾರಿಗಳ ವಿಚಾರಣೆ ನಡೆಸಲಾಗ್ತಿದೆ. ಈ ಹಿಂದೆಯೂ ಕಾರ್ಯನಿರ್ವಹಿಸಿದ್ದ ಅಧಿಕಾರಿಗಳಿಗೂ ಡ್ರಿಲ್ ಮಾಡಲಾಗ್ತಿದೆ. ಮತ್ತಷ್ಟು ಕಿಂಗ್ ಪಿನ್ಗಳ ಬಲೆಗೆ CID ಹುಡುಕಾಟ ನಡೆಸುತ್ತಿದೆ. ಬಂಧನವಾಗಿರುವ ಆರೋಪಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ಡ್ರಿಲ್ ಮೇಲೆ ಡ್ರಿಲ್ ನಡೆಸುತ್ತಿದ್ದಾರೆ. ಪಿಎಸ್ಐ ಪರೀಕ್ಷೆಯಲ್ಲಿ ಪೊಲೀಸರ ಭದ್ರತೆ ವೈಫಲ್ಯ ಎದ್ದು ಕಾಣ್ತಿದೆ. ಪ್ರತಿ ಹಂತದಲ್ಲೂ ನಿರ್ಲಕ್ಷ್ಯ ತೋರಿದ್ದಾರೆ. ಪ್ರಶ್ನೆ ಪತ್ರಿಕೆ ಪರೀಕ್ಷಾ ಕೇಂದ್ರಕ್ಕೆ ತೆರಳೋ ಇನ್ಸ್ಪೆಕ್ಟರ್ ಹಾಗೂ ಎಸಿಪಿ ಕೈ ಸೇರಿದ್ದ ಕ್ಷಣದಿಂದ ಪರೀಕ್ಷೆ ಹಾಲ್ನಲ್ಲಿ ಸೀಲಿರುವ ಕವರ್ ತೆರೆದು ಅಭ್ಯರ್ಥಿಗಳಿಗೆ ನೀಡುವವರಿಗೂ ಹ್ಯಾಂಡ್ ಕ್ಯಾಮ್ನಿಂದ ವಿಡಿಯೋ ಚಿತ್ರೀಕರಣ ಮಾಡಬೇಕು. ಆದರೆ ಯಾವುದೇ ರೀತಿಯಲ್ಲಿ ವಿಡಿಯೋ ಚಿತ್ರೀಕರಣವೇ ಮಾಡಿಲ್ಲ.
ಬರೋಬ್ಬರಿ 45 ನಿಮಿಷಗಳ ಕಾಲ ಹ್ಯಾಂಡಿಕ್ಯಾಮ್ ಆಫ್ ಆಗಿದೆ. ಈ ವೇಳೆ ಅಲ್ಲಿ ಪ್ರಾಥಮಿಕ ತನಿಖೆಯಿಂದ ಅಕ್ರಮ ನಡೆದಿದೆ. ಕಡೆ ಪ್ರಾಮಾಣಿಕ ಅಭ್ಯರ್ಥಿಗಳು ಕಣ್ಣೀರು ಹಾಕುವಂತಾಗಿದೆ. ಮಗದೊಂದು ಕಡೆ ಮಕ್ಕಳ ಭವಿಷ್ಯಕ್ಕಾಗಿ ಇದ್ದ ಬದ್ದ ಜಮೀನು, ಫ್ಲಾಟ್, ಕಡೆಗೆ ಮನೇನೂ ಮಾರಿ ಲಕ್ಷ ಲಕ್ಷ ಹಣ ಹೊಂದಿಸಿಕೊಟ್ಟ ಅಭ್ಯರ್ಥಿಗಳ ಪೋಷಕರು ದಿವಾಳಿಯಾಗುವಂತಹ ಪರಿಸ್ಥಿತಿ ಬಂದಿದೆ. ಆ ಕಡೆ ದುಡ್ಡು ವಾಪಸ್ ಬರೋದು ಕಷ್ಟ, ಈ ಕಡೆ ಕೆಲಸ ಅಂತೂ ಕನಸಿನ ಮಾತೆ. ದುಡ್ಡು ಇಲ್ಲ, ಕೆಲಸಾನೂ ಇಲ್ಲ, ಬರಿಗೈನಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಪಿಎಸ್ಐ ಪರೀಕ್ಷೆ ಬರೆದ ಅಭ್ಯರ್ಥಿಗಳನ್ನು ಅರೆಸ್ಟ್ ಮಾಡಲಾಗ್ತಿದೆ. ಟಾಪ್ ರ್ಯಾಂಕ್ನಲ್ಲಿರುವ ಅಭ್ಯರ್ಥಿಗಳ ಬಂಧನ ಮಾಡಿ ವಿಚಾರಣೆ ನಡೆಸಲಾಗ್ತಿದೆ. ಕೆಲ ವಿದ್ಯಾರ್ಥಿಗಳು ಬಂಧನ ಭೀತಿಯಿಂದ ತಲೆಮರೆಸಿಕೊಂಡಿದ್ದಾರೆ. ಅನುಮಾನ ಬಂದ ಹಲವು ಅಭ್ಯರ್ಥಿಗಳಿಗೆ CID ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಅರೆಸ್ಟ್ ವಾರೆಂಟ್ ಕೂಡ ಪೊಲೀಸರು ಜಾರಿ ಮಾಡಿದ್ದಾರೆ. ಪಿಎಸ್ಐ ಹಗರಣ ಒಂದೊಂದೇ ತಿರುವು ಪಡೆಯುತ್ತಿದೆ. ರಾಜಕೀಯ ನಾಯಕರ ನಡುವೆ ಆರೋಪ ಪ್ರತ್ಯಾರೋಪಗಳು ನಡೆಯುತ್ತಿದೆ. ಪಿಎಸ್ಐ ನೇಮಕಾತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ಅಶ್ವಥ್ ನಾರಾಯಣ್ ಮೇಲೆ congress ನಾಯಕರು ಆರೋಪ ಮಾಡಿದ್ದಾರೆ. ಅಶ್ವಥ್ ನಾರಾಯಣ್ ಪರೀಕ್ಷೆಯ ಅಕ್ರಮದಲ್ಲಿ ಎಕ್ಸ್ಪರ್ಟ್ ಅಂತ ಆರೋಪಿಸಿದ್ದಾರೆ. ಅಶ್ವಥ್ ನಾರಾಯಣ್ ಭ್ರಷ್ಟಾಚಾರಕ್ಕೆ ಮಹಾಪಿತ ಅಂತ congress ನಾಯಕರು ಮುಗಿ ಬೀಳ್ತಿದ್ದಾರೆ. ಇತ್ತ ನೀವೇನು ಸಾಚಾಗಳಲ್ಲ ಅಂತ ಬಿಜೆಪಿ ಕೂಡ ಎದುರೇಟು ಕೊಟ್ಟಿದೆ. ಇನ್ನು ಪಿಎಸ್ಐ ನೇಮಕಾತಿ ಹಗರಣಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ವಿರುದ್ಧ ಮಾಜಿ ಸಿಎಂ ಸಿದ್ದರಾಮಯ್ಯ ಸ್ಫೋಟಕ ಆರೋಪ ಮಾಡಿದ್ದಾರೆ. ಅದರಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 300 ಕೋಟಿ ಹಗರಣ ಆಗಿದೆ. ಪ್ರಕರಣದ ನಿಜವಾದ ಆರೋಪಿಯನ್ನ ಅರೆಸ್ಟ್ ಮಾಡಿಲ್ಲ, ಮಧ್ಯವರ್ತಿಗಳನ್ನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ಒಬ್ಬೊಬ್ಬ ಅಭ್ಯರ್ಥಿಗಳಿಂದ ಬರೋಬ್ಬರಿ 40 ಲಕ್ಷ ಹಣ ವಸೂಲಿ ಮಾಡಲಾಗಿದೆ. ಸರ್ಕಾರ ನಿಷ್ಪಕ್ಷಪಾತವಾಗಿ
ರಾಜಕೀಯ ನಾಯಕರ ನಡುವೆ ಆರೋಪ ಪ್ರತ್ಯಾರೋಪಗಳು ನಡೆಯುತ್ತಿದೆ. ಪಿಎಸ್ಐ ನೇಮಕಾತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ಅಶ್ವಥ್ ನಾರಾಯಣ್ ಮೇಲೆ congress ನಾಯಕರು ಆರೋಪ ಮಾಡಿದ್ದಾರೆ. ಅಶ್ವಥ್ ನಾರಾಯಣ್ ಭ್ರಷ್ಟಾಚಾರಕ್ಕೆ ಪಿತಾಮಹ ಎಂದು congress ನಾಯಕರು ಕಿಡಿಕಾರಿದ್ದಾರೆ. ಕೈ ನಾಯಕರ ಏಟಿಗೆ ಕೇಸರಿ ಕೌಂಟರ್ ಅಟ್ಯಾಕ್ ಹೇಗಿತ್ತು ಹೇಳ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.